ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ಅಭಿನಂದನೆಗಳು. ರಾಶಿ ಭವಿಷ್ಯ ಫೆಬ್ರವರಿ ತಿಂಗಳು ಇಪ್ಪತ್ತು ಇಪ್ಪತ್ತ ಐದನೆಯ ಇಸ್ವಿ. ರಾಶಿ ಕುಂಭರಾಶಿ, ಅಧಿಪತಿ ಶನಿ. ಕುಂಭರಾಶಿಯವರ ಗುಣಲಕ್ಷಣವನ್ನು ನೋಡೋಣ. ಸ್ಥೂಲವಾಗಿರ್ತಕ್ಕಂತಹ ದೇಹ, ಗಟ್ಟಿಯಾಗಿರ್ತಕ್ಕಂತಹ ಮನಸ್ಸು, ಗಜಗಾಂಭೀರ್ಯ ನಡಿಗೆ ಉಳ್ಳತಕ್ಕಂತಹ ನಿಮಗೆ ಗ್ರಹಗಳ ಗತಿಯ ಮೇಲೆಗೆ ರಾಶಿ ಭವಿಷ್ಯವನ್ನು ವೀಕ್ಷಿಸೋಣ. ರವಿಯು ವ್ಯಯಸ್ಥಾನವಾಗಿರ್ತಕ್ಕಂತಹ ಮಕರದಲ್ಲಿ ಇರುವಾಗ ಧರ್ಮ ಕಾರ್ಯಗಳಲ್ಲಿ ಆಸಕ್ತಿಯನ್ನು ಹಾಗೂ ದೇವಸ್ಥಾನಗಳ ಭೇಟಿ ಮಾಡತಕ್ಕಂತಹ ಯೋಗವನ್ನು ಸೂಚಿಸಿದರು. ಅದೇ ರವಿಯು ಶನಿಯೊಂದಿಗೆ ಕೂಡಿಕೊಂಡು ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಮನೆಯಲ್ಲಿ ಭಿನ್ನಾಭಿಪ್ರಾಯಗಳನ್ನು, ಕೆಲಸಕ್ಕ ಕೆಲಸಕ್ಕಾಗಿ ಊರೂರು ಅಲೆದಾಡತಕ್ಕಂತಹ ಯೋಗವನ್ನು ಕೂಡ ತೋರಿಸಿಕೊಡ್ತಾನೆ ಹಾಗೂ ಉದ್ಯೋಗ ಹಾನಿಗಳನ್ನು ಕೂಡ ಶನಿಗ್ರಹನು ತೋರಿಸಿಕೊಡ್ತಾನೆ. ಎರಡನೆಯ ಗ್ರಹನಾಗಿರ್ತಕ್ಕಂತಹ ಕುಜನು ಪೂರ್ವ ಪುಣ್ಯಸ್ಥಾನವಾಗಿರ್ತಕ್ಕಂತಹ ಮಿಥುನದಲ್ಲಿ ಅಂದರೆ ಐದನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಪತ್ನಿಯೊಂದಿಗೆ ವಿರಸವನ್ನು, ಪತ್ನಿಯೊಂದಿಗೆ ಭಿನ್ನಾಭಿಪ್ರಾಯಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಯಾರೆಲ್ಲ ವಿವಾಹಕ್ಕಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೋ ಅದರಲ್ಲಿ ಹಿನ್ನಡೆಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಸ್ತ್ರೀಯರಿಗೆ ಹಾರ್ಮೋನು ವ್ಯತ್ಯಯ, ಉದರ ಸಂಬಂಧಿಯಾಗಿರ್ತಕ್ಕಂತಹ ವ್ಯಾಧಿ ಅಂದರೆ ಹೊಟ್ಟೆ ನೋವುಗಳನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಬುಧನು ಹನ್ನೆರಡನೇ ಮನೆಯ ವ್ಯಯಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಯಾರು ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ವಿದ್ಯಾರ್ಥಿಗಳು ಇರ್ತಾರೋ ಅವರಿಗೆ ವಿದ್ಯಾಕ್ಷೇತ್ರದಲ್ಲಿ ಹಿನ್ನಡೆಯನ್ನು, ಚಾಂಚಲ್ಯಯುಕ್ತವಾಗಿರ್ತಕ್ಕಂತಹ ಮನಸ್ಸನ್ನು ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಬುದ್ಧಿ ಚಾಂಚಲ್ಯತೆ, ಅಹಿತಕರವಾಗಿರ್ತಕ್ಕಂತಹ ವಚನ ಹಾಗೂ ವಿದ್ಯಾರ್ಥಿಗಳಿಗೆ ವಿದ್ಯಾಕ್ಷೇತ್ರದಲ್ಲಿ ಹಿನ್ನಡೆಯನ್ನು ಕೂಡ ತೋರಿಸಿಕೊಡ್ತಾನೆ. ಗುರುವು ನಾಲ್ಕನೆಯ ಮನೆಯಾಗಿರ್ತಕ್ಕಂತಹ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ವೃಷಭ ರಾಶಿಯು ಶುಕ್ರನ ಮನೆ, ಆದ್ದರಿಂದ ಗುರುವಿಗೆ ಶತ್ರುವಿನ ಮನೆ. ಹಾಗಾಗಿ ಗುರುಬಲವು ಸ್ವಲ್ಪ ಮಟ್ಟಿಗೆ ಕಮ್ಮಿಯಾಗಿರುತ್ತದೆ. ಗುರುವಿನ ಅನುಗ್ರಹ ಸಿದ್ಧಿಗೋಸ್ಕರವಾಗಿ ಗುರುಗಳ ಆರಾಧನೆಯನ್ನು ಮಾಡುವುದು ಬಹಳ ಉತ್ತಮ. ತ್ರಿಮೂರ್ತಿಗಳ ಆರಾಧನೆಯನ್ನು ಮಾಡುವುದು ಬಹಳ ಉತ್ತಮ. ಶುಕ್ರಗೆ ಶುಕ್ರಗ್ರಹನು ರಾಹುವಿನೊಂದಿಗೆ ಒಡಗೂಡಿ ಎರಡನೆಯ ಮನೆಯಾಗಿರ್ತಕ್ಕಂತಹ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಸಹ ಸರ್ಕಾರಿ ಉದ್ಯೋಗಿಗಳಿಗೆ ಮಾನ್ಯತೆಯನ್ನು, ಸರ್ಕಾರಿ ಉದ್ಯೋಗದಲ್ಲಿ ಇರುವವರಿಗೆ ಧನಲಾಭವನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಹಾಗೂ ಸಾಂಸಾರಿಕ ಸುಖ, ಅದೇ ರೀತಿಯಾಗಿ ಗೆಳೆಯರೊಂದಿಗೆ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಿಕೆಯನ್ನು, ಅಲ್ಲಿ ಮನಸ್ಸಿಗೆ ಬೇಕಾದಂತಹ ಸುಖವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಶನೈಶ್ಚರನು ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ ರವಿ ಮತ್ತೆ ಬುಧನೊಂದಿಗೆ ಸಂಯೋಗವನ್ನು ಹೊಂದಿ ತಂದೆ ಮತ್ತು ತಂದೆ ತಾಯಿಗಳಲ್ಲಿ ಹಾಗೂ ಮಕ್ಕಳ ಅಭಿಪ್ರಾಯಗಳಲ್ಲಿ ಭಿನ್ನಾಭಿಪ್ರಾಯಗಳನ್ನು ಹಾಗೂ ತಂದೆಯ ಆರೋಗ್ಯದಲ್ಲಿ ಏರುಪೇರುಗಳನ್ನು ಕೂಡ ಶನೈಶ್ಚರನು ಸೂಚನೆಯನ್ನು ಮಾಡುತ್ತಾನೆ. ರಾಹುಗ್ರಹನು ಮೀನರಾಶಿಯಲ್ಲಿ ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಇರುವಾಗ ಸರ್ಪ ದರ್ಶನವನ್ನು, ಅಂದರೆ ರಸ್ತೆಯಲ್ಲಿ ಹೋಗುವಾಗ ಅಥವಾ ಮನೆಯಲ್ಲಿ ಅನುಕೊಳ್ಳದೆ ಸರ್ಪ ದರ್ಶನಗಳನ್ನು ಕೂಡ ಸರ್ಪ ದರ್ಶನವನ್ನು ಸೂಚಿಸುತ್ತಾನೆ. ಹಾಗೂ ಸಂತಾನ ಚಿಂತೆಯನ್ನು ಹಾಗೂ ಸಂತಾನಕ್ಕೋಸ್ಕರವಾಗಿ ಖರ್ಚು ವೆಚ್ಚಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಸಾಹಸಮಯವಾಗಿರ್ತಕ್ಕಂತಹ ಕ್ರೀಡೆಯಲ್ಲಿ ಫೆಬ್ರವರಿ ತಿಂಗಳಿನಲ್ಲಿ ಮಿಶ್ರ ಫಲಗಳನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಕೇತು ಕೇತುಗ್ರಹನು ಎಂಟನೇ ಭಾವವಾಗಿರ್ತಕ್ಕಂತಹ ಕನ್ಯಾ ರಾಶಿಯಲ್ಲಿ ಇರುವಾಗ ಕೀರ್ತಿಹಾನಿ, ವಿದೇಶ ಪ್ರಯಾಣ ಹಾಗೂ ಆಯಾಸಕರವಾಗಿರ್ತಕ್ಕಂತಹ ಪ್ರಯಾಣ ಹಾಗೂ ಮಕ್ಕಳಿಂದ ಸ್ವಲ್ಪ ಮಟ್ಟಿಗೆ ಕಷ್ಟವನ್ನು ಕೂಡ ಕೇತುಗ್ರಹನು ಸೂಚನೆ ಮಾಡ್ತಾನೆ. ಕುಂಭರಾಶಿ ಅಧಿಪತಿ ಶನಿ ಆದ್ದರಿಂದ ಬಿಳಿ ಮಿಶ್ರಿತವಾಗಿರ್ತಕ್ಕಂತಹ ಕಪ್ಪು ಹಾಗೂ ನೀಲ ಹಾಗೂ ಬಿಳಿ ಬಣ್ಣವು ಬಹಳ ಉತ್ತಮ ಫಲಪ್ರದಗಳು. ಶನಿ ಅಧಿಪತಿ ಆದ್ದರಿಂದ ನೀಲಮಣಿಯ ಉಂಗುರವು ಶುಭಪ್ರದವಾಗಿದೆ. ಕುಂಭರಾಶಿಯವರಿಗೆ ಯಥಾಪ್ರಕಾರವಾಗಿ ಏಳುವರಿ ಶನಿ ಕಾಟ ಇರುವುದರಿಂದ ಶನೈಶ್ಚರನ ಆರಾಧನೆ, ವಿಷ್ಣು ಸಹಸ್ರನಾಮ ಪಾರಾಯಣ, ಶನಿ ಅಷ್ಟೋತ್ತರ ಪಾರಾಯಣವು ಬಹಳ ಉತ್ತಮವಾದದ್ದು. ಈ ರೀತಿಯಾಗಿರ್ತಕ್ಕಂತಹ ಗ್ರಹಗತಿಯ ಮೇಲಿಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು.